ನಮಸ್ಕಾರ ಎಲ್ರಿಗೂ. ನಮ್ಮ ಒಂದು ಭಾರತೀಯ ಪರಂಪರೆ, ಕಲ್ಚರ್, ನಮಗೆ ನಾವು ಹುಟ್ಟಿದಾಗಿಂದ ನಾವು ಕಾಲುವಾಗವರೆಗೂ ಹೇಗೆ ನಾವು ಜೀವನ ನಡೆಸಬೇಕು, ಯಾವ ಹಂತದಲ್ಲಿ ಏನು ಮಾಡಬೇಕು, ಯಾವ ಯಾವ ಸಂಬಂಧಗಳಿಗೆ ಹೇಗೆ ನಾವು ಬೆಲೆ ಕೊಡಬೇಕು, ಯಾವ ಯಾವ ಸಂಬಂಧಗಳಲ್ಲಿ ನಾವು ಹೇಗೆ ಬಾಳಬೇಕು, ಮತ್ತು ಹೇಗೆ ಇನ್ನೊಬ್ಬರಿಗೆ ನಾವು ಮರ್ಯಾದೆಯನ್ನು ತೋರಿಸ್ಬೇಕು ಅಂತ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ಕೊಟ್ಟಿದ್ದಾರೆ ಅಲ್ವಾ, ಬರೆದಿದ್ದಾರೆ. ಮತ್ತು ನಮ್ಮ ಪೂರ್ವಿಕರು ಕೂಡ ಅದನ್ನು ಹೇಳ್ಕೊಳ್ತಾ ಬಂದಿದ್ದಾರೆ. ಹೀಗಿದ್ದು ಕೂಡ ಕೆಲವರು ಈಗಿನ ಕಾಲದಲ್ಲಿ, ಈಗಿನ ಸಮಾಜದಲ್ಲಿ ಈ ಅರೆಬೆಂದ ವೆಸ್ಟರ್ನ್ ಪದ್ಧತಿಗಳನ್ನ ಮತ್ತು ಕಲ್ಚರ್ನ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾನು ಯಾಕೆ ಅರೆಬೆಂದ ವೆಸ್ಟರ್ನ್ ಕಲ್ಚರ್ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ನಾನು ಹೇಳಿದ್ನಲ್ಲ, ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಯಾವ ಹಂತದಲ್ಲಿ ಹೇಗಿರಬೇಕು, ಏನೇನು ಫಾಲೋ ಮಾಡಬೇಕು, ಸಂಬಂಧಗಳು ಹೇಗಿರಬೇಕು ಅನ್ನೋದನ್ನ ನಮ್ಮ ಕಲ್ಚರ್ ಹೇಳ್ಕೊಡುತ್ತಲ್ಲ, ಆ ಥರ ಆ ವೆಸ್ಟರ್ನ್ ಅನ್ನೋ ಕಲ್ಚರ್, ವೆಸ್ಟರ್ನ್ ಕಲ್ಚರಲ್ಲಿ ಹೇಳಿರಲ್ಲ. ಈ ವಿದೇಶಗಳಲ್ಲಿ ಈ ಬಾಂಧವ್ಯ ಮತ್ತೆ ಈ ಎಮೋಷನ್ಸ್ ಅಂತೀವಲ್ಲ, ಮತ್ತೆ ಸಂಬಂಧಗಳು, ಇವಕ್ಕೆಲ್ಲ ನಾವು ಕೊಟ್ಟಷ್ಟು ಅವರು ಬೆಲೆ ಕೊಡಲ್ಲ. ವಿದೇಶದಲ್ಲಿ ಹೇಗಿದೆ ಜೀವನ ಅಂತ ಹೇಳಿದ್ರೆ, ಅವ್ರ ಪಾಡಿಗೆ ಅವರು ದುಡಿತಾರೆ, ಅವರು ಸಂಪಾದನೆ ಮಾಡ್ತಾರೆ, ಅವರು ಅವ್ರಿಗೋಸ್ಕರ ಖರ್ಚು ಮಾಡ್ಕೊಂತಾರೆ. ಮತ್ತೆ ಕೊನೆ ಒಂದು ಕಾಲಘಟ್ಟ ಬಂದಾಗ, ವಯಸ್ಸಾದಾಗ ಸರ್ಕಾರನೇ ಅವ್ರನ್ನ ನೋಡ್ಕೊಂಡ್ಬಿಡುತ್ತೆ. ಅಲ್ಪ ಸ್ವಲ್ಪ ಯಾರ್ಯಾರು ಹಣ ಇರುತ್ತೋ ಅವರು ಅವ್ರವ್ರ ಮನೇಲಿ ಇರ್ತಾರೆ, ಮಿಕ್ಕಿದವರೆಲ್ಲ ಸರ್ಕಾರ ಕೊಟ್ಟಿರೋ ಮನೇಲಿ ಜೀವನ ಮಾಡ್ಕೊಂಡು ಅವ್ರು ಅದನ್ನೇ ಜೀವನ ಅಂತ ಹೇಳಿ ಇನ್ನೂ ಒಂಥರ ಆದಿವಾಸಿಗಳು ಜೀವನ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ತಂದೆ ತಾಯಿ ಮಕ್ಳನ್ನ ಸಾಕ್ಬೇಕು, ಆಮೇಲೆ ಮಕ್ಕಳು ತಂದೆ ತಾಯಿನ ಸಾಕ್ಬೇಕು, ಅಣ್ಣ ತಮ್ಮಂದ್ರ ಮಧ್ಯೆ ಒಳ್ಳೆ ಬಾಂಧವ್ಯ ಇಟ್ಕೋಬೇಕು, ಒಬ್ರಿಗೊಬ್ರಿಗೆ ಹೆಗಲಾಗಬೇಕು, ಒಬ್ರಿಗೊಬ್ರಿಗೆ ನೆರವಾಗಬೇಕು ಅನ್ನೋದು ಅವ್ರಿಗೆ ಬಂದೇ ಇಲ್ಲ. ಅವ್ರಿಗೆ ಅದು ಗೊತ್ತೇ ಇಲ್ಲ ಅದು ಅವ್ರಿಗೆ. ಯಾಕೆಂದ್ರೆ ಸಂಸಾರ ಅನ್ನೋದೇ ಅವ್ರಿಗೆ ಫಸ್ಟ್ ಆಫ್ ಆಲ್ ಒಂದು ಪರಿಕಲ್ಪನೆ ಇಲ್ಲ. ಯಾರು ಯಾರನ್ನ ಜೊತೆ ಬೇಕಾದ್ರೂ ಅವರು ಒಟ್ಟಿಗೆ ಇರ್ತಾರೆ, ಸ್ವಲ್ಪ ಕಾಲ ಆದ್ಮೇಲೆ ಬೇರೆ ಆಗ್ತಾರೆ, ಮಕ್ಕಳು ಅವ್ರದ್ದು ಇರುತ್ತೆ, ಬೇರೆಯವ್ರದ್ದು ಇರುತ್ತೆ. ಹೀಗೆ ಈ ಫ್ಯಾಮಿಲಿ ಅನ್ನೋದ್ರಲ್ಲಿ ಅವ್ರಿಗೆ ನನ್ನದು ಅನ್ನೋದು ಏನೂ ಇರಲ್ಲ ಅಲ್ವಾ? ಅವ್ರಿಗೆ ಆ ಪದ್ಧತಿ ಮೇಲೆ ನಂಬಿಕೆನೇ ಇಲ್ಲ. ಈಗ ನಮ್ಮ ಒಂದು ಪದ್ಧತಿಯಲ್ಲಿ ಸಂಸಾರ ಅಂತ ಹೇಳಿದ್ರೆ ಅದಕ್ಕೊಂದು ಸೂಕ್ತವಾದ ಗೈಡ್ಲೈನ್ ಇದೆ. ಮಕ್ಕಳನ್ನ ನಾವು ಸಾಕಬೇಕು, ಒಂದು ಜವಾಬ್ದಾರಿ ಅವರು ತಗೊಳೋವರೆಗೂ ಅವ್ರಿಗೆ ನಾವು ಆಶ್ರಿತರಾಗಿರ್ಬೇಕು. ಆಮೇಲೆ ಮಕ್ಕಳು ತಂದೆ ತಾಯಿಯನ್ನು ಸಾಕ್ಬೇಕು, ಅಂದ್ರೆ ವಯಸ್ಸಾದ ಕಾಲದಲ್ಲಿ ಅವ್ರ ಆಸರೆಯಾಗಿ ಇರಬೇಕು ಅನ್ನೋದು ಒಂದು ಪದ್ಧತಿನ ಹೇಳ್ಕೊಟ್ಟಿದ್ದಾರೆ.
ಈ ನವಯುಗದಲ್ಲಿ, ನವ ಭಾರತದಲ್ಲಿ ಈಗಿನ ನಾವು ಜನ್ರೇಷನ್ ನೋಡ್ತಾ ಇದ್ರೆ ಯಾಕೋ ನಮ್ಮ ಜನಗಳಿಗೆ ಈ ಹಳೆ ಆದಿಮಾನವರ ಕಾಲಕ್ಕೆ ಹೋಗೋದಂತೆ ಹೋಗ್ಬೇಕು ಅಂತಾನೆ ಬಯಸ್ತಾ ಇದ್ದಾರೆ, ಅಥವಾ ಈ ಅರೆ ಬಂದ ವೆಸ್ಟರ್ನ್ ಕಲ್ಚರ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ತುಂಬಾ ಜನ ಮುಂದೆ ಬರ್ತಾ ಇದ್ದಾರೆ. ಯಾಕೆ ಗೊತ್ತಿಲ್ಲ, ಅದೇ ಅಜ್ಞಾನ. ಈಗ ನಮ್ಮ ಒಂದು ಪೂರ್ವಿಕರು ಹೇಳೋ ಪ್ರಕಾರ ಯಾರು ಈ ಜಾತಿ ವ್ಯವಸ್ಥೆ ಅನ್ನೋದು ಒಂದು ರೂಪವನ್ನು ಕೊಟ್ಟಿರಲಿಲ್ಲ. ಯಾರ್ಯಾರು ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತಾರೋ ಆ ಕೆಲಸದ ಪ್ರಕಾರ ಅವ್ರನ್ನ ವಿಂಗಡಿಸಲಾಗಿತ್ತು. ಅದರಲ್ಲಿ ಯಾರು ಮೇಲೂ ಕೀಳು ಅಂತಲೂ ಕೂಡ ಹೇಳಿರ್ಲಿಲ್ಲ. ಯಾವಾಗ ಈ ನಮ್ಮನ್ನ ಆಳದಂತ ಇದಾರಲ್ಲ ಮುಘಲರು, ಆದ್ಮೇಲೆ ಬ್ರಿಟಿಷರು ಬಂದರು, ಇವ್ರೇನ್ ಮಾಡಿದ್ದಾರೆ, ಒಡೆದು ಆಳುವ ನೀತಿ ಮಾಡಿಕೊಂಡು ನಮ್ಮಲ್ಲೇ ಭೇದ ಭಾವ ಉಂಟಾಗಂಗೆ ಮಾಡಿ ಇವ್ರ ಮೇಲು ಅವ್ರ ಕೀಳು ಅಂತ ಹೇಳ್ಕೊಟ್ಟು ತಮ್ಮ ಒಂದು ಬೆಳೆನ ಬೇಯಿಸ್ಕೊಂಡ್ರು ಅಲ್ವಾ. ನಮ್ಮನ್ನ ಮೂರ್ಖರನ್ನಾಗಿ ಮಾಡಿ ಅವ್ರು ಲೂಟಿ ಹೊಡೆದು ಸಂಪತ್ತನ್ನ ತಗೊಂಡೋದ್ರು. ಅಟ್ಲೀಸ್ಟ್ ನಮಗೆ ಒಂದು ಸ್ವಾತಂತ್ರ್ಯ ಬಂದ ನಂತರ ಆದ್ರೂ ಕೂಡ ಈ ತರ ಒಂದು ಜಾತಿ ಪದ್ಧತಿ ಮತ್ತೆ ಈ ತರ ಒಂದು ವಿಂಗಡಣೆ, ಈ ತರ ಒಂದು ಹಿಂದುಳಿದವರು ಅವರು, ನಾವು ಮುಂದುವರೆದವರು, ಈ ತರ ಏನೇನ್ ಮಾಡಿದಾರಲ್ಲ ಇದನ್ನೆಲ್ಲ ಅಳ್ಸಾಕ್ಬಿಟ್ಟು ನಾವೆಲ್ಲ ಭಾರತೀಯರು ಅಂತ ಹೇಳಿ ಒಂದು ಹೊಸ ಒಂದು ಸಿಸ್ಟಮ್ನ ಮಾಡಿದಿದ್ರೆ ಪ್ರಾಬ್ಲಿ ಈ ಜನರೇಷನ್ ಅವ್ರಿಗೆ ಈ ಮೇಲು ಕೀಳು, ಆ ಜಾತಿ ಕೀಳ್ ಜಾತಿ, ಆ ಮೇಲ್ಜಾತಿ ಅನ್ನೋ ಒಂದು ಭಾವನೆನೇ ಕಾಡ್ತಿರ್ಲಿಲ್ಲ. ಅದು ಅಲ್ಲಿಗೆ ಎಂಡ್ ಆಗ್ಬಿಟ್ಟಿರೋದು. ಯಾರೋ ಒಬ್ರು ರಾಜಕೀಯ ಒಂದು ಹಿತಾಸಕ್ತಿಗೋಸ್ಕರ ಅವ್ರು ತಮ್ಮ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಜನರನ್ನೆಲ್ಲ ಮೂರ್ಖರನ್ನಾಗಿ ಮಾಡಿಸಿದ್ದಾರೆ ಅಲ್ವಾ. ಮೊದಲೆಲ್ಲ ನಾನು ಹೇಳ್ದಂಗೆ ಯಾರು ಯಾವ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಅವ್ರನ್ನ ವಿಂಗಡಿಸ್ತಾ ಇದ್ರು ಅಲ್ವಾ. ಪ್ರತಿಯೊಬ್ಬರು ಎಲ್ಲಾ ಕೆಲಸನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ಒಂದೊಂದು ಕೆಲಸ ಮಾಡೋದಕ್ಕೆ ಅವ್ರವ್ರನ್ನ ಮಾಡ್ತಾ ಇದ್ರು. ಈಗ ನೀವು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ನೀವು ಎಲ್ಲ ಕೆಲಸ ಮಾಡ್ತೀರಾ ಅಲ್ವಾಪ, ಇನ್ಕ್ಲೂಡಿಂಗ್ your toilet cleaning ಅಲ್ವಾ. ಟಾಯ್ಲೆಟ್ ಕ್ಲೀನ್ ನೀವು ಮಾಡ್ತೀರಾ, ಮನೇನ ಸ್ವಚ್ಛ ಮಾಡ್ತೀರಾ, ಪೂಜೆನೂ ಮಾಡ್ತೀರಾ, ನಿಮಗೆ ಹೆಂಗ್ ಗೊತ್ತಿರುತ್ತೋ ಹಾಗೆ ಮನೇನ ನೀಟಾಗಿ ಇಟ್ಕೊಂತೀರಾ ಅಲ್ವಾ. ಸೊ ಇದರಲ್ಲಿ ಯಾರ ಮೇಲೂ ಯಾರು ಕೀಳು ಅಂತ ಹೇಳಕ್ಕಾಗತ್ತೆ? ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಎಲ್ಲಾ ತರ ಕೆಲಸನೂ ಮಾಡ್ತಾರಲ್ವಾ. ಯಾವುದೇ ಒಂದು ಕೆಳಮಟ್ಟದ ಕೆಲಸ ಅಥವಾ ಇದು ಮೇಲು ಕೆಲಸ ಅಂತ ನಾವು ಏನು ಅನ್ಕೊಳಲ್ಲ, ಎಲ್ಲ ಮಾಡ್ತೀವಿ. ಹಾಗೆ ಊರಿಗೆ ಅಂತ ಒಬ್ಬ ಕೆಲವ್ರನ್ನ ಇಟ್ಟಿದ್ರು ಮುಂಚೆ, ಈಗ ಊರು ಸ್ವಚ್ಛ ಮಾಡೋದಕ್ಕೆ ಒಬ್ರು ಇಟ್ಟಿರ್ತಾರೆ.
ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಕಹಿ ಘಟನೆಗಳು ನಡೆದಾಗ ಯಾರೋ ಒಬ್ರು ದುರಹಂಕಾರದಿಂದನೋ ಅಥವಾ ಮತಿಗೆಟ್ಟೋ ಏನೋ ಒಂದು ದಬ್ಬಾಳಿಕೆ ನಡೆಸಿರ್ತಾರೆ. ಎಲ್ಲ ಒಂದು ವರ್ಗದಲ್ಲೂ ಈ ದಬ್ಬಾಳಿಕೆ ನಡೆದೇ ನಡೆಯುತ್ತೆ. ಇದು ಒಂದು ಮೇಲು ಜಾತಿ ಕೀಳು ಜಾತಿ ಅಥವಾ ಮೇಲು ವರ್ಗದವ್ರು ಕೆಳ ವರ್ಗದವ್ರು ಅಂತ ಬರಲ್ಲ. ಯಾವುದೇ ಒಂದು ಕಮ್ಯುನಿಟಿ ತಗೊಳ್ಳಿ ನೀವು, ಅಲ್ಲಿ ಒಳ ಜಗಳ ಇದ್ದೇ ಇರುತ್ತೆ. ನಂಬ್ತಿರೋ ಇಲ್ವೋ, ಅದೇ ನನ್ನ ಮಾತು ಒಪ್ತಿರೋ ಇಲ್ವೋ, ಪ್ರತಿಯೊಂದು ಕಮ್ಯುನಿಟಿಲೂ ಕೂಡ ಇಂಟರ್ನಲ್ ವಾರ್ ಅನ್ನೋದು ನಡೆದೇ ನಡೆಯುತ್ತೆ. ಯಾರು ಒಗ್ಗಟ್ಟಾಗಿಲ್ಲ. ಯಾವುದೇ ಒಂದು ಪಂಗಡ ತಗೊಳ್ಳಿ ನೀವು, ಅದರಲ್ಲಿ ಹಲವಾರು ಸಮಸ್ಯೆಗಳು ಒಳಗೆ ಇರ್ತವೆ ಅಲ್ವಾ? ಹಂಗಂತ ಹೇಳ್ಬಿಟ್ಟು ಅವರು ಸಮಸ್ಯೆ ಯಾರು ಸೃಷ್ಟಿ ಮಾಡ್ತಾರೆ ಅವರು ಮೇಲೋ ನಾವು ಕೀಳು ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಅವರು ಮತಿಗೆಟ್ಟವರು ಅಂತ ನಾವು ಹೇಳ್ಬೇಕಷ್ಟೇ. ಯಾರು ಸಮಸ್ಯೆನ ಕ್ರಿಯೇಟ್ ಮಾಡ್ತಾರಲ್ಲ ಅವ್ರನ್ನ ನಾವು ಅಜ್ಞಾನಿಗಳು, ಮತಿಗೆಟ್ಟವರು. ಯಾಕಂದ್ರೆ ಪದ್ಧತಿಗಳು ನಾವು ಪೂರ್ವಿಕರು ಮಾಡಿರುವಂತ ಒಂದು ಕಲ್ಚರಲ್ಲಿ ಇವೆಲ್ಲ ಇರಲ್ಲ. ಎಲ್ಲಾರನ್ನೂ ಸಮನಾಗಿ ನೋಡ್ಬೇಕು ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ವಾ? ಅದು it doesn't depend on your race, it doesn't depend on your caste. ಎಲ್ಲರನ್ನು ಸಮಾನತೆಯಿಂದ ನೋಡ್ಬೇಕು, ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳಿದಾರಲ್ವಾ? ನಾನು ಹೇಳ್ದಂಗೆ ಎಲ್ಲೋ ಒಂದ್ ಕಡೆ ಕಹಿ ಘಟನೆ ನಡೆದಾಗ ಅದನ್ನೇ ಒಂದು ಉದಾಹರಣೆ ತಗೊಂಡು ಅದರಿಂದ ನೀವು ವಿಂಗಡಣೆ ಮಾಡಿ ಒಂದು ಜನರ ಮನಸ್ಸಿನಲ್ಲಿ ವಿಷ ಬಿತ್ಬಿಟ್ಟು ಹೋರಾಡ್ಬೇಕು, ಅವ್ರು ನಮ್ಮ ದಬ್ಬಾಳಿಕೆ ಮಾಡಿದ್ದಾರೆ, ತುಳಿದಿದ್ದಾರೆ ಅಂತ ಹೇಳ್ಕೊಂಡು ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಈಗಿನ ಕಾಲಘಟ್ಟದಲ್ಲಿ ಅಲ್ವಾ? ನಾವೆಲ್ಲ ಒಂಥರ ಅದೇ ಹೇಳಿದ್ನಲ್ಲ, ಈ ಲೂಟಿ ಮಾಡೋದನ್ನ ಒಂದು ಕಾಮನ್ ಪದ ಇಟ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ. ಎಲ್ಲಾ ಜನರೇಷನ್ ಹಾಗೆ ಬಂದಿದೆ. ತುಂಬಾ ಹಿಂದಿನ ಕಾಲದಲ್ಲೂ ಇದೇ ನಡೆದಿತ್ತು. ನಮ್ಮ ದೇಶದ ಸಂಪತ್ತನ್ನ ಲೂಟಿ ಮಾಡೋದಕ್ಕೋಸ್ಕರ ನಮ್ಮಲ್ಲೇ ಒಳ ಜಗಳ ತಂದಿಟ್ರು. ಆ ಜಗಳಕ್ಕೆ ನಾವು ತುತ್ತಾಗಿ ನಾವು ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ನಮ್ಮಲ್ಲಿರೋ ಒಗ್ಗಟ್ಟನ್ನ ಕಳ್ಕೊಂಡು ಬೇರೆಯವ್ರಿಗೆ ನಾವು ಸಂಪತ್ತನ್ನ ಬಂದು ತಗೊಂಡೋಗಿ ಅಂತ ಹೇಳೋಂಗಾಯ್ತಾ? ಈಗಲೂ ಅಷ್ಟೇ, ನಾವು ನಮ್ಮ ಒಂದು ಪದ್ಧತಿ, ನಮ್ಮ ಒಂದು ಸಂಸ್ಕೃತಿನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅದಕ್ಕೊಂದು ಬೆಲೆ ಕೊಟ್ರೆ ಸುಸಂಸ್ಕೃತರಾಗಿ ನಾವು ಜೀವನ ನಡೆಸ್ಬೋದು. ಅದು ಬಿಟ್ಬಿಟ್ಟು ನಾವು ಯಾವುದೋ ಅರವಿಂದ ಸಂಸ್ಕೃತಿನ ನಾವು ಅಡ್ಯಾಪ್ಟ್ ಮಾಡ್ಕೊಂಡು, ಹೌದು ಅವ್ರು ಪ್ಯಾಂಟ್ ಹಾಕೋತಾರೆ, ನಾವು ಪ್ಯಾಂಟ್ ಹಾಕೋತೀವಿ, ಮಾಡರ್ನ್ ಡ್ರೆಸ್ ಹಾಕೋತಾರೆ, ನಾವು ಹಾಕೋತೀವಿ. ಸಿ, ವಸ್ತ್ರಗಳು ನಮ್ಮ ನಮ್ಮ ಒಂದು ಪದ್ಧತಿಯಲ್ಲಿ, ಭಾರತೀಯ ಪದ್ಧತಿಯಲ್ಲಿ ಒಳ್ಳೇದನ್ನೆಲ್ಲ ಸ್ವೀಕರಿಸಿ ಅಂತಾನೆ ಹೇಳುತ್ತೆ. ಇವನ್ ಯಾವುದು ನಾವು ಕೆಟ್ಟ ಪದ್ಧತಿಗಳು ಅಂದ್ಕೊಂಡಿದ್ವಾ ಅದನ್ನ ಬಿಟ್ಬಿಡಿ ಅಂತಾನೂ ಕೂಡ ಹೇಳ್ಕೊಟ್ಟಿದೆ ಅಲ್ವಾ? ಎಷ್ಟೋ ನಾವು ಕೆಟ್ಟ ಪದ್ಧತಿಗಳನ್ನ ನಾವು ಬಿಟ್ಟಿದೀವಿ. ಉದಾಹರಣೆಗೆ ಸತಿ ಸಹಗಮನ ಅಂತಾರಲ್ಲ, ಆ ಪದ್ಧತಿನ ಬಿಟ್ಟಿದ್ದೇವೆ. ವರದಕ್ಷಿಣೆ ಅನ್ನೋದು ಎಲ್ಲೋ ಒಂದೊಂದ್ ಕಡೆ ಕೆಲವು ಕಡೆ ನಡಿಬೋದು. ಈಗ ಯಾರು ಅದನ್ನ ಪಾಲಿಸ್ತಾ ಇಲ್ಲ, ಯಾಕಂದ್ರೆ ಎಲ್ಲ ಒಂದೇ ಅಂತ ಇದ್ದಾರೆ. ಹುಡುಗನೂ ಓದಿರ್ತಾನೆ, ಹುಡುಗಿನೂ ಓದಿರ್ತಾಳೆ, they both they can earn.
ಸೊ ಎಷ್ಟೋ ಅನಿಷ್ಟ ಪದ್ಧತಿಗಳು ನಾವು ಬಿಟ್ಟು ಹಾಕಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. That is the beauty of our culture. ನಮ್ಮ ಸಂಸ್ಕೃತಿಯ ಒಂದು ಸೌಂದರ್ಯ ಅನ್ಬೇಕು ಅಥವಾ ಒಂದು ಅದ್ಭುತ ಅನ್ಬೇಕು. ಎಲ್ಲ ಮೂಲೆಗಳಿಂದ ನಾವು ಒಳ್ಳೇದನ್ನ ತಗೋಬೇಕು, ಮತ್ತೆ ನಮ್ಮಲ್ಲಿರೋ ಕೊಳಕನ್ನ ನಾವು ತೆಗಿಬೇಕು ಅನ್ನೋದು ನಮ್ಮ ಒಂದು ಭಾರತೀಯ ಸಂಸ್ಕೃತಿಯ ಒಂದು ಮುಖ್ಯವಾದ ಒಂದು ಸ್ಟೇಟ್ಮೆಂಟ್. ಇದನ್ನ ಬಿಟ್ಟು ಎಲ್ಲೂ ಏನು ಒಂಥರ ಯಾರು ಏನು ಯಾರಿಗ್ಯಾರು ಬೆಲೆ ಕೊಡ್ದಂಗೆ, ಯಾರೋ ಮಕ್ಕಳು ಎಲ್ಲೋ ಬೆಳೀತಾರೆ, ಅಪ್ಪ ಅಮ್ಮ ಯಾರು ಅಂತ ಗೊತ್ತಿರಲ್ಲ, ಅಲ್ವಾ? ಅವ್ರು ಇಂಡಿಪೆಂಡೆಂಟ್ ಆಗಿ ಈಗ ಪ್ರಾಣಿಗಳು ಪಕ್ಷಿಗಳು ಹೇಗ್ ಮಾಡ್ತವೆ, ಮೊದಲು ಮರಿಗಳು ಜನಿಸಿದಾಗ ಸ್ವಲ್ಪ ಕಾಲ ಅವಕ್ಕೆ ಊಟ ಹಾಕ್ತವೆ, ಆಮೇಲೆ ಅವ್ರ ರೆಕ್ಕೆ ಬಂದು ಹಾರ ಆದಾಗ ಅವ್ರನ್ನ ಬಿಟ್ಬಿಡ್ತವೆ. ಹಾಗೇನೆ ವೆಸ್ಟರ್ನ್ ಕಲ್ಚರ್. ಬಟ್ ನಮ್ಮಲ್ಲಿ ಇಲ್ಲ, ನಿನ್ನ ಧರ್ಮ, ನಿನ್ನ ಹೆತ್ತವರನ್ನ ಸಾಕಬೇಕು, ಗುರು ಹಿರಿಯರನ್ನ ನೀನು ನೋಡ್ಕೋಬೇಕು, ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದಾರಲ್ಲ. ಈ ತರ ನಮ್ಮ ಒಂದು ಪದ್ಧತಿನ ನಾವು ಮಕ್ಳಿಗೂ ನಾವು ತಿಳಿಸಿದ್ರೆ ಮುಂದೆ ಸಮಾಜದಲ್ಲಿ ನಾವು ಒಳ್ಳೆತನನ ನೋಡ್ಬೋದು. ನನಗೆ ಯಾಕೆ ಯಾರೋ ಅಪ್ಪ ಮಾಡ್ದ ಏನೋ ನಾನೇನು ಹುಟ್ಸು ಅಂತ ಹೇಳಿದ್ನಾ, ನಾವು ಭೂಮಿ ಮೇಲೆ ಹೆಂಗೋ ಬಂದ್ವಿ, ನಾವು ಹೆಂಗೋ ಬಾಳ್ಕೊಂಡು ಹೋಗ್ತೀವಿ, ನಾವು ದುಡ್ಡು ನಾವು ಮಜಾ ಮಾಡ್ತೀವಿ, ಈ ತರ ವೆಸ್ಟರ್ನ್ ಕಲ್ಚರ್ ಮತ್ತೆ ಅನ್ಯ ಒಂದು ಸಂಸ್ಕೃತಿನ ನಾವು ಫಾಲೋ ಮಾಡಕ್ ಹೋದ್ರೆ ಮಕ್ಳು ಇದೇ ತರ ಬೆಳೀತವೆ, ಸಮಾಜನೂ ಕೂಡ ಇದೇ ತರ ಹಾಳಾಗ್ತದೆ ಅಲ್ವಾ? ಸೊ ಈ ವಿಡಿಯೋದಲ್ಲಿ ನಾನು ಹೇಳಕೊಟ್ಟಿರೋದು ಇಷ್ಟೇ ವೀಕ್ಷಕರೇ. ಪ್ರತಿಯೊಂದಕ್ಕೂ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಏನ್ ಹೇಳ್ತೀವಿ ಗೈಡ್ ಲೈನ್ ಅನ್ನೋದು ಹಾಕೊಟ್ಟಿದ್ದಾರೆ. ನಾವು ಅದ್ರ ಪ್ರಕಾರ ನಡ್ಕೊಂಡು ಹೋದ್ರೆ ಜೀವನ ಸುಂದರವಾಗಿರುತ್ತೆ. ಮತ್ತೆ ಈ ಜಾತಿಯನ್ನ ಅನಿಷ್ಟ ಪದ್ಧತಿಯನ್ನ ನಾವು ತೊಲಗಿಸ್ಬೇಕು. ಯಾರು ಮೇಲೂ ಯಾರು ಕೀಳಲ್ಲ. ಎಲ್ಲಾ ಕಮ್ಯುನಿಟಿ ಎಲ್ಲಾ ಪಂಗಡದಲ್ಲೂ ಕೂಡ ಒಳ ಜಗಳ ಅನ್ನೋದು ಇದ್ದೇ ಇರುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸಮಸ್ಯೆ ಅನ್ನೋದು ಎಲ್ಲಾ ಕಡೆ ಇರುತ್ತೆ. ಅದನ್ನ ಬಿಂಬಿಸುವ ರೀತಿ ಕೆಲವು ಪುಡಾರಿಗಳು ಮಾಡಿ ಆ ವಾತಾವರಣನೇ ಹಾಳು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನೀವು ಬಲಿಯಾಗಬೇಡಿ. ಓಕೆ, ಸೊ ದಯವಿಟ್ಟು ಈ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.